ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಕುಚ್ಚಿನ ಡಿಸೈನ್ ಹಾಕೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬೀಡೆಡ್ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಪರ್ಲ್ಸ್ ತೊಗೊಂಡಿದ್ದೀನಿ ಮತ್ತು ಈ ರೀತಿಯ ಬೀಡ್ಸ್ ತೊಗೊಂಡಿದ್ದೀನಿ. ನೋಡಿ, ನಾರ್ಮಲ್ ಸೂಜಿಗೆ ದಾರನ ಹಾಕಿ ರೆಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ನೋಡಿ, ಹೀಗೆ ಸೂಜಿನ ಹೀಗೆ ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ಒಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ಎರಡು ನಾಟನ್ನ ಹೀಗೆ ಟೈಟಾಗಿ ಹಾಕ್ಕೋಬೇಕಾಗತ್ತೆ. ಫಸ್ಟ್ ನೋಡಿ, ಇದೊಂದು ಪರ್ಲ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಈ ಬೀಡನ್ನ ಹಾಕ್ತಾಯಿದ್ದೀನಿ, ಗೋಲ್ಡನ್ ಬೀಡು. ನಂತರ ಮೂರು ಪರ್ಲ್ಸ್ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಹೀಗೆ ಹಾಕಿಬಿಟ್ಟು ನಂತರ ಈ ಗೋಲ್ಡನ್ ಬೀಡ್ ಏನು ಹಾಕಿರ್ತೀವಲ್ಲ ಅದರ ಒಳಗಡೆಯಿಂದ ಹೀಗೆ ಸೂಜಿನ ತಗೋಬೇಕಾಗತ್ತೆ. ನಂತರ ಈ ಫಸ್ಟ್ ಹಾಕಿರ್ತೀವಲ್ಲ ಪರ್ಲು, ಅದ್ರ ಒಳಗಡೆ ತಗೋಬೇಕು. ನೆಕ್ಸ್ಟು ಈ ಬಟ್ಟೆಗೆ ಒಂದು ಎರಡು ಸಾರಿ ಟೈಟಾಗಿ ನಾಟ್ ಹಾಕಬೇಕು. ನೆಕ್ಸ್ಟ್ ದಾರನ ಕಟ್ ಮಾಡ್ಕೋತಾ ಇದ್ದೀನಿ. ಮತ್ತು ದಾರಕ್ಕೆ ನಾಟ್ ಹಾಕ್ಕೊಂಡು ಅಂದರೆ ನೋಡಿ, ನಾನಿಲ್ಲಿ ಅಂದರೆ ನೀವು ಸೀರೆಗೆ ಹಾಕಬೇಕಿದ್ರೆ ಏನು ಮಾಡಬೇಕು ಅಂತಂದರೆ ಕರೆಕ್ಟಾಗಿ ಮಾರ್ಕ್ ಹಾಕ್ಕೋಬೇಕಾಗತ್ತೆ. ನಾನು ಹೇಗೆ ಮಾರ್ಕ್ ಮಾಡ್ಕೋಬೇಕು ಅನ್ನೋದರ ವಿಡಿಯೋ ಆಲ್ರೆಡಿ ಹಾಕಿದ್ದೀನಿ. ಅದರ ಲಿಂಕ್ ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಇದರಿಂದ ನಿಮಗೆ ಮೇಲ್ಗಡೆ ಅಂದರೆ ಈ ಡಿಸ್ಟೆನ್ಸ್ ಎಲ್ಲ ಹೇಗೆ ಹಾಕೋದು ಮತ್ತು ಹೇಗೆ ನೀಟಾಗಿ ಡಿಸೈನ್ ಹಾಕೋದು ಅನ್ನೋದು ಗೊತ್ತಾಗತ್ತೆ. ನಾನಿಲ್ಲಿ ನೋಡಿ ಒಂದು ಇಂಚ್ ಗ್ಯಾಪಲ್ಲಿ ಹಾಕ್ತಾಯಿದ್ದೀನಿ. ಒಂದು ಪರ್ಲು, ನೆಕ್ಸ್ಟು ಒಂದು ಗೋಲ್ಡನ್ ಬೀಡು, ನೆಕ್ಸ್ಟು ಮೂರು ಪರ್ಲ್ಸ್ ಹಾಕ್ತಾಯಿದ್ದೀನಿ. ಮತ್ತು ಗೋಲ್ಡನ್ ಬೀಡ್ ಒಳಗಡೆಯಿಂದ ಹೀಗೆ ದಾರನ ತಗೊಂಡು ಮತ್ತು ಈ ಪರ್ಲು ಫಸ್ಟ್ ಹಾಕಿರೋ ಪರ್ಲ್ ಒಳಗಡೆ ಹೀಗೆ ತಗೋಬೇಕಾಗತ್ತೆ. ನಂತರ ಬಟ್ಟೆಗೆ ಹೀಗೆ ಸೂಜಿನ ಹಾಕಿ ನೀಟಾಗಿ ಟೈಟಾಗಿ ಬರೋ ಹಾಗೆ ನಾಟ್ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಕಂಪ್ಲೀಟ್ ಆಗಿದೆ. ನೋಡಿ, ಈ ಗೋಲ್ಡನ್ ಬೀಡ್ಸ್ ಜೊತೆ ಈ ಪರ್ಲ್ಸ್ ಎಲ್ಲ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ಡಿಸೈನ್ನ ಅಂದರೆ ಗೋಲ್ಡನ್ ಸ್ವಲ್ಪ ಲೈಟಾಗಿ ಗೋಲ್ಡನ್ ಬಾರ್ಡರ್ ಎಲ್ಲ ಬಂದಿರತ್ತಲ್ಲ, ಆ ಥರ ಸೀರೆಗೆ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಾಸ್ಟು ಏನು ತುಂಬ ಜಾಸ್ತಿ ಆಗಲ್ಲ, ಆಲ್ಮೋಸ್ಟು ಒಂದು ಏಯ್ಟಿ ನೈಂಟಿ ರುಪೀಸಲ್ಲಿ ಈ ಡಿಸೈನ್ನ ಹಾಕಿ ಮುಗಿದ್ಬಿಡತ್ತೆ ಫ್ರೆಂಡ್ಸ್. ತುಂಬ ಈಸಿ, ತುಂಬ ಫಾಸ್ಟಾಗಿ ಹಾಕ್ಕೊಂಡು ಹೋಗ್ಬೋದು ಈ ಡಿಸೈನ್. ಈ ಮತ್ತು ನೋಡೋದಕ್ಕೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಅಂದರೆ ಫಸ್ಟೆಲ್ಲ ನೀಟಾಗಿ ಮಾರ್ಕ್ ಮಾಡ್ಕೊಂಡು ಹಾಕ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್. ಈ ಡಿಸೈನ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಬೀಡೆಡ್ ವರ್ಕ್ನ ಡಿಸೈನ್ ಕಲ್ತ ಹಾಗೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.